ಉತ್ತರ ಕರ್ನಾಟಕದ ಹೆಮ್ಮೆಯ RaitaDhvaniTV ಚಾನೆಲ್, ಬೆವರಿಗೊಂದು ಭರವಸೆ.
ರಾಜ್ಯ ಸರ್ಕಾರ ಪೆಟ್ರೋಲ್ ಡೀಸೆಲ್ ಬೆಲೆ ಏರಿಕೆ ಮಾಡಿ ಆದೇಶ ಹೊರಡಿಸಿದ್ದು, ಸಾಮಾನ್ಯ ಜನರ ಮೇಲೆ ದರ ಏರಿಕೆ ಬರೆ ಬಿದ್ದಿದೆ. ಇದರಿಂದ ರಾಜ್ಯಾದ್ಯಂತ ಹಲವರು ರಾಜ್ಯ ಸರ್ಕಾರದ ಆದೇಶವನ್ನು ಖಂಡಿಸುತ್ತಿದ್ದಾರೆ. ಅದರಂತೆ ವಿಜಯಪುರ ಬಿಜೆಪಿ ಕಾರ್ಯಕರ್ತರಿಂದ ಬಾಬಾ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ವೃತ್ತದಲ್ಲಿ ಪ್ರತಿಭಟನೆಯನ್ನ ಮಾಡಲಾಯಿತು. ಈ ಸಂದರ್ಭದಲ್ಲಿ ಬಿಜೆಪಿ ಜಿಲ್ಲಾ ರೈತ ಮೋರ್ಚಾ ಜಿಲ್ಲಾ ಅಧ್ಯಕ್ಷರಾದ ಗುರುಲಿಂಗಪ್ಪ ಅಂಗಡಿಯವರು ದ್ವಿಚಕ್ರ ವಾಹನ ತಳ್ಳುವ ಮೂಲಕ ಆಕ್ರೋಶವನ್ನ ಹೊರಹಾಕಿದರು.
ಭ್ರಷ್ಟ ಅಧಿಕಾರ ನಡೆಸುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ಕೈಲಿ ನಡೆಸುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ಭಾರತ್ ಮಾತಾ ಕಿ, ನರೇಂದ್ರ ಮೋದಿ ಅವರಿಗೆ ಈ ಒಂದು ಪ್ರತಿಭಟನೆ ಉದ್ದೇಶಿಸಿ.
ನಾನು ಗುರುಲಿಂಗಪ್ಪ ದುಂಡಪ್ಪ ಅಂಗಡಿ, ರೈತ ಮೋರ್ಚಾ ಜಿಲ್ಲಾಧ್ಯಕ್ಷ. ಇವತ್ತು ಪೆಟ್ರೋಲ್ ಮತ್ತು ಡೀಸೆಲ್ ಬೆಲೆ ಏರೋದ್ರಿಂದ ಬರೀ ಪೆಟ್ರೋಲ್ ಡೀಸೆಲ್ ಬೆಲೆ ಏರ್ಲಾರ್ದೆ ಇವತ್ತು ಸಾರಿಗೆ ವೆಚ್ಚ ಕೂಡ ಹೆಚ್ಚಾಗ್ತದೆ. ಇವತ್ತು ಸಾಮಾನ್ಯ ಕಾರ್ಮಿಕ ಇರ್ಬೋದು, ಸಾಮಾನ್ಯ ರೈತ ಇರ್ಬೋದು, ಅಥವಾ ಕಾರ್ಮಿಕ ನೀವು ತೆಗೆದುಕೊಂಡ್ರೆ ಅವ್ ಕೆಲ್ಸಕ್ಕೆ ಹೋದಾಗ ಅಲ್ಲಿ ತನ್ನ ಕೆಲಸ ಮುಗಿಸಿ ಮನೆಗೆ ಬರ್ತಕ್ಕಂಥ ಸಂದರ್ಭದಲ್ಲಿ ಆ ಗಾಡಿ ಮೇಲೆ ಮೇವು ಕಟ್ಕೊಂಡು ಬರ್ತಕ್ಕಂಥ ಒಂದು ಸಂದ ಒಂದು ವ್ಯವಸ್ಥೆ ಒಂದು ಮನೆ ದನ ಇರ್ತಾವ, ಬದುಕಬೇಕಂತ ಕಾರಣದಿಂದ. ಆದ್ರೆ ಇವತ್ತು ನೀವು ಪೆಟ್ರೋಲ್ ದಾರ್ನಿ ಹೆಚ್ಚಾಗೋದ್ರಿಂದ ಆ ಆ ಕಾರ್ಮಿಕನಿಗೆ ನೀವು ಸೈಕಲ್ ಮೋಟರ್ ಬಳಕೆ ಆಗ್ಲಾರಂತ ಪರಿಸ್ಥಿತಿಯನ್ನು ನೀವು ಕ್ರಿಯೇಟ್ ಮಾಡಿರಿ. ಇವತ್ತು ನೀವು ಕೂಡಲೇ ಸೈಕಲ್ ಮೋಟರ್ ಏನ್ ಈ ರೈತರಿಗಾಗಿ, ಇವತ್ತು ಕಾರ್ಮಿಕರಿಗಾಗಿ ನೀವೇನ್ ಇವತ್ತು ನೀವು ಒಳ್ಳೆ ವಿಚಾರ ತಗೋ ವಿಚಾರ ಮಾಡಿ ನೀವು ಪೆಟ್ರೋಲ್ ಡೀಸೆಲ್ ರೇಟ್ ಕಡಿಮೆ ಮಾಡದೆ ಹೋದ್ರೆ ಮುಂದಿನ ದಿನಮಾನದಲ್ಲಿ ಎಲ್ಲ ಸೈಕಲ್ ಮೋಟರ್ ಮತ್ತು ಮೇವು ಕಟ್ಕೊಂಡ ನಾವು ಸರ್ಕಾರ ನಿಮ್ ಬೆಂಗಳೂರಿಗೆ ಬರ್ತೇವೆ ಅಂತಕ್ಕಂಥ ಮಾತನ್ನು ಹೇಳೋ ಮೂಲಕ ಇವತ್ತು ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ ಕೊಡ್ತಕ್ಕಂಥ ಪ್ರಯತ್ನ ಮಾಡ್ತಾ ಇದ್ದೀನಿ. ನೀವು ಕೂಡಲೇ ಈ ನಿರ್ಧಾರನ ಹೊರಗೆ ಬರಬೇಕು. ಈ ಪೆಟ್ರೋಲ್ ಬಹಳ ಸಾಮಾನ್ಯ ಜನ ಬಳಸ್ತಕ್ಕಂಥ ಒಂದು ವ್ಯವಸ್ಥೆ ಇರೋದು ಬಹಳ ಬಳಸೋದ್ರಿಂದ ನೀವು ಕೂಡಲೇ ಇದನ್ನ ನೀವು ಕಡಿಮೆ ಟ್ಯಾಕ್ಸ್ ಕಡಿಮೆ ಮಾಡ್ಬೇಕಂತಕ್ಕ ಒತ್ತಾಯವನ್ನ ನೀವು ಸರ್ಕಾರಕ್ಕೆ ಮಾಡ್ತಾ ಇದ್ದೀವಿ. ಇವತ್ತು ಈ- ಇದೇ ಮೂಲಕ ತಮಗೆ ಎಚ್ಚರಿಕೆ ಹೊಡೆದಂದ್ರ ಈ ಸೈಕಲ್ ಮೋಟರ್ ಹಗ್ಗ ಕಟ್ಟಿ ಹಿಂದೆ ನಾವು ಒಂದು ಮೇವು ಕಟ್ಕೊಂಡ ಎಳ್ಕೊಂಡು ಹೋಗಿ ಈ ಪರಿಸ್ಥಿತಿ ಬಂದೈತಿ ನಿಮ್ಮ ನಿಮ್ ನಿಮ್ಮ ಸರ್ಕಾರದ ವ್ಯವಸ್ಥೆ ಒಳಗೆ ಅಂತಕ್ಕಂಥದ್ದನ್ನ ಎಚ್ಚರಿಕೆ ಕೊಡಕ್ ನಾ ಇದೊಂದು ಕಾರ್ಯಕ್ರಮ ಹಾಕೊಂಡು. ಗುರುಲಿಂಗಪ್ಪ ದುಂಡಪ್ಪ ಅಂಗಡಿ, ಭಾರತೀಯ ಜನತಾ ಪಕ್ಷದ ಬಿಜೆಪಿಯ ರೈತ ಮೋರ್ಚಾ ಅಧ್ಯಕ್ಷ, ಬಿಜಾಪುರ ಜಿಲ್ಲೆ.
ಸ್ವಲ್ಪ ಒತ್ಕೋತ ಬರ್ರಲ್ಲ.
ಸರ್.
Sir sir
sir
sir ಈಗ
ಸ್ವಲ್ಪ ಒತ್ಕೋತ ಬರ್ರಲ್ಲ. ಸರ್.
ಸರ್ ಸರ್
ಸರ್.
ಸರ್ ಈಗ
<laughs>
ವಿಜಯಪುರದಲ್ಲಿ.